ರೈತರಿಗೆ ಹಗಲು ಹೊತ್ತಿನಲ್ಲಿ 7 ಗಂಟೆ ನಿರಂತರ ವಿದ್ಯುತ್ ಪೂರೈಸಲು ರಾಜ್ಯಾದ್ಯಂತ 181 ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಚಾಲನೆ ನೀಡಲಾಗಿದೆ ಎಂದು ಹೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕಿ ವೈಶಾಲಿ ಎಂಎಲ್ ಹೇಳಿದರು. ಇಂಧನ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಆಶ್ರಯದಲ್ಲಿ ಇಲ್ಲಿಯ ಹೆಸ್ಕಾಂ ಉಪವಿಭಾಗ ವ್ಯಾಪ್ತಿಯ ಮುಶಿಗೇರಿ ಗ್ರಾಮದಲ್ಲಿ ಪಿಎಂ ಕುಸುಮ್ ಕಾಂಪೊನೆಂಟ್ ಸಿ ಅಡಿಯಲ್ಲಿ ಸೌರೀಕರಣ ಯೋಜನೆಗೆ ವರ್ಚುವಲ್ ವೇದಿಕೆ ಮೂಲಕ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಿದ ನಂತರ ಅವರು ಮಾತನಾಡಿದರು. ರೈತರು ರಾತ್ರಿ ಹೊಲಗಳಿಗೆ ತೆರಳಿ ಬೆಳೆಗಳಿಗೆ ನೀರು ಹಾಯಿಸುವುದನ್ನು ತಪ್ಪಿಸಲು ಸೋಲಾರ್ ವಿದ್ಯುತ್ ನಿರ್ಮಾಣ ಘಟಕಗಳು ಸಹಾಯಕವಾಗಲಿವೆ ಎಂದರು. ಮುಶಿಗೇರಿಯಲ್ಲಿ ನಿರ್ಮಾಣವಾಗಿರುವ ಈ ಪ್ಲಾಂಟ್ 2.16 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗಲಿದ್ದು, ಇದರಿಂದ ಐದು ಗ್ರಾಮಗಳ ಎರಡು ಕೃಷಿ ಫೀಡರ್ ನಿರ್ಮಾಣವಾಗಲಿದ್ದು, 550 ಕೃಷಿ ಪಂಪ್ಸೆಟ್ಗಳಿಗೆ ನೀರು, ವಿದ್ಯುತ್ ಸರಬರಾಜು ಮಾಡಲು ಅನುಕೂಲವಾಗಲಿದೆ ಎಂದರು. ಹೆಸ್ಕಾಂ ಅಧ್ಯಕ್ಷ ಸೈಯದ್ ಅಜ್ಜಂಪೀರ್ ಖಾದ್ರಿ ಅಧ್ಯಕ್ಷತೆ ವಹಿಸಿದ್ದರು. ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ್, ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಹೆಸ್ಕಾಂ ತಾಂತ್ರಿಕ ನಿರ್ದೇಶಕ ಜಗದೀಶ್ ಎಸ್, ಮುಶಿಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಶೇಖರ್ ಮಾಲಗಿತ್ತಿ ಮತ್ತಿತರರು ಇದ್ದರು.
ಬಿಡುವುದೇ ಇಲ್ಲ.
2.16 ಮೆಗಾವಾಟ್ ಸೌರ ಸಾಮರ್ಥ್ಯ, ಐದು ಗ್ರಾಮಗಳು, ಎರಡು ಕೃಷಿ ಫೀಡರ್ಗಳು ಹಾಗೂ 550 ಕೃಷಿ ಪಂಪ್ಸೆಟ್ಗಳು, ಗದಗ.
ಕಳೆದ ಒಂದು ವರ್ಷಗಳಿಂದ ಬೆನ್ನಟ್ಟಿ, ನಮ್ಮ ಹಿಂದೆ ಬೆನ್ನಟ್ಟಿ ಅದನ್ನ ಸಾಕಾರಗೊಳಿಸಲೇಬೇಕು, ನಮ್ಮ ರೈತರಿಗೆ ನಾವು ಕ್ವಾಲಿಟಿ ಗುಣಮಟ್ಟದ ವಿದ್ಯುತ್ ಶಕ್ತಿಯನ್ನ ಕೊಡಲೇಬೇಕು ಅಂತ ನಮ್ಮ ಬೆನ್ನ ತಟ್ಟಿ ಈ ಕೆಲಸವನ್ನ ಮಾಡಿಸಿದ್ದಾರೆ. ಹಾಗೂ ಮತ್ತೊಂದು ಮಾತು ಹೇಳೋದಾದ್ರೆ, ಕುಸುಮ್ ಬಿ ಯೋಜನೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮನವೊಲಿಸಿ ನಮ್ಮ ಶೇಕಡ ರಾಜ್ಯದ ಅನುದಾನ ಶೇಕಡ 30ರಿಂದ 50%ಗೆ ಹೆಚ್ಚಿಸಲಿಕ್ಕೆ ಸನ್ಮಾನ್ಯ ಇಂಧನ ಸಚಿವ, ಹಾಗೆ ಅಕ್ರಮ ಸಕ್ರಮ, ನಮ್ಮ ರೈತರ ಅಕ್ರಮ ಸಕ್ರಮದ ಅಡಿಯಲ್ಲಿ ಪಂಪ್ ಸೆಟ್ಗಳನ್ನ ಸಕ್ರಮೀಕರಣ ಮಾಡಲಿಕ್ಕೆ ಅದು ನಿಂತು ಹೋಗಿತ್ತು. ಅದನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳ
ಸರ್, ನಮಸ್ಕಾರ.
ಗದಗಲ್ಲ?
ಹೌದು ಸರ್, ಹೌದು.
ಮಾತಾಡ್ರಿ.
ಸರ್.
ಮಾತಾಡ್ರಿ, ಮಾತಾಡ್ರಿ, ಕೇಳಿಸ್ತದೆ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ಈ ಯೋಜನೆ ಬಹಳ ದಿನದಿಂದ ಎಲ್ಲ ರೈತರ ಬೇಡಿಕೆಯಾಗಿತ್ತು. ತಾವು ಧೀಮಂತ ನಾಯಕರು ಹಾಗೂ ರೈತಪರ ಚಿಂತಕರಾಗಿರುವುದರಿಂದ, ರಾತ್ರಿ ಹೊತ್ತು ರೈತರಿಗೆ ಅನಾನುಕೂಲ ತೊಂದರೆಯಾಗಿರುವುದರಿಂದ ಹಗಲು ಹೊತ್ತಿನಲ್ಲಿಯೇ ಈ ಒಂದು ಯೋಜನೆ ಮಾಡಿರುವುದರಿಂದ ತಮ್ಮ ಸರ್ಕಾರಕ್ಕೆ, ಇಂಧನ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬ್ರವರಿಗೆ ನಮ್ಮ ಗದಗ ಜಿಲ್ಲೆಯ ಎಲ್ಲ ರೈತರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ನಾನು ರೈತರ ಪರವಾಗಿ ತಮಗೆ, ತಮ್ಮ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇನೆ.
ಏ MLC Sankanur, ಇದು ಯಾವಾಗ ಪ್ರಾರಂಭ ಆಯ್ತು ಗೊತ್ತಾ ಕೇಂದ್ರ ಸರ್ಕಾರದಲ್ಲಿ?
ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಮಸ್ಕಾರಗಳು. ಸರ್ಗೆ ತಮಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇಂಧನ ಸಚಿವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಕೇಂದ್ರ ಸರ್ಕಾರ 2019ರೊಳಗೆ ಈ ಕುಸುಮ ಯೋಜನೆ ಜಾರಿ ತಂದದ, ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಿರಿ ಸರ್. ಆದರೆ ಹಿಂದಿನ ಸರ್ಕಾರ ಮಾಡಿಲ್ಲ ಅಂತಲ್ಲ, ನೀವು ಯಾವುದೇ ಒಂದು ಯೋಜನೆ ಜಾರಿ ಅದು ಟೈಮ್ ತಗೊಂತ ಸರ್. ಅವರು ಪ್ರಯತ್ನ ಮಾಡ್ಯಾರ. ಅದ್ರ ಭಾಗ್ಯ ಏನಪ್ಪ ಅಂದ್ರೆ ನಿಮ್ಮ ಅವಧಿಯೊಳಗೆ ಇದು ಜಾರಿ ಮಾಡಿರಿ, ಇಂಪ್ಲಿಮೆಂಟ್ ಮಾಡಿರಿ. ತುಂಬ ಹೃದಯದ ಅಭಿನಂದನೆಗಳನ್ನ ಸರ್ಕಾರಕ್ಕೆ, ನಿಮಗೆ ಮತ್ತು ಇಂಧನ ಸಚಿವರಿಗೆ ನಾ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ sir. Thank you.
Thank you, thank you.
Sir.
ಅದನ್ನ ಜನಗಳಿಗೆ ಮೆಸೇಜ್ ಹೋಗ್ಬೇಕು ಸರಿಯಾಗಿ ರೀತಿನಲ್ಲಿ. ಹಿಂದಿನ ಸರ್ಕಾರ ಪ್ರಯತ್ನನೇ ಮಾಡಲಿಲ್ಲ.
ಮಾತಾಡ್ತೀನಿ ಸರ್. ಏ, ಹಂಗ ಅನ್ಬೇಡಿ ಸರ್, ಮಾಡೀವಿ ಸರ್. ಟೈಮ್ ತಗೊಂತ ಸರ್.
ಮಾಡಿ 2021ರಲ್ಲೇ ಪ್ರಾರಂಭ
ಸರ್, ನಮ್ಮದು ಕೇಂದ್ರದ 2019ಕ್ಕೆ ಇಂಪ್ಲಿಮೆಂಟ್ ಮಾಡಿವಿ ಸರ್. ಮೋದಿ ಅವರು 2019ಕ್ಕೆ ಜಾರಿ ತಂದಾರ. ಇದು ಎಲ್ಲ ಜಗ ಕೊಡ, ರೈತರ ಜಗ ಕೊಡ್ಬೇಕಲ್ಲ ಸರ್.
ನೋಡಪ್ಪ, ಇದು ಕೇಂದ್ರ ಸರ್ಕಾರದ programme.
Yes sir, yes sir. But ನಿಮ್ದು ಕಾಂಟ್ರಿಬ್ಯೂಷನ್ ಐತಿ, ನಿಮ್ ಕಾಂಟ್ರಿಬ್ಯೂಷನ್ ಐತಿ ಸರ್.
ಅಲ್ವಾ?
ನಿಮ್ ಸಹಕಾರ ಇಲ್ಲಾರ್ದೆ Yes, sir.
ಕಾಂಟ್ರಿಬ್ಯೂಷನ್ 50%. 50%.
ಅಭಿನಂದನೆಗಳು ಸರ್, ಅಭಿನಂದನೆಗಳು.
ನಿಮ್ ಕೇಂದ್ರ ಸರ್ಕಾರದ 30%.
ಹೇಳೋಣ ಸರ್, ಜಾಸ್ತಿ ಮಾಡೋಣ ಅಂತ ಹೇಳೋಣ ಅವರಿಗೆ.
ಆ?
ಈಕ್ವಲ್ ಶೇರ್ ಮಾಡೋಣ ಅಂತ ಹೇಳ್ತೀವಿ ಸರ್.
ನೀನು ಹೇಳು, ಅವ್ರಿಗೆ ಹೇಳ್ಬೇಕು, ಅವ್ರಿಗೆ ಹೇಳ್ಬೇಕು.
Yes sir, yes sir, yes sir.
80 ಮಾಡ್ರಿ ಅಂತ ಹೇಳ್ಬೇಕು ಅವ್ರಿಗೆ.
Okay, okay sir, thank you.